Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವೇ ಅವರಿಗೆ ಊಟಕ್ಕೆ ಏನಾದರೂ ಕೊಡಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಶಿಷ್ಯರ ಸಹಾಯದೊಂದಿಗೆ ನಿರ್ಜನ ಪ್ರದೇಶದಲ್ಲಿ ಯೇಸುವಿನ ಬೋಧನೆ ಆಲಿಸಲು ಬಂದ ಜನರ ದೊಡ್ಡ ಗುಂಪಿಗೆ ಭರ್ಜರಿ ಭೋಜನವನ್ನು ನೀಡುವುದನ್ನು ಮತ್ತು ಅದ್ಭುತಕರವಾಗಿ ಅವರಿಗೆ ರೊಟ್ಟಿ ಮೀನು ಕೊಡುವುದನ್ನು ನಾವು ಧ್ಯಾನಿಸುತ್ತೇವೆ. ಪ್ರಿಯರೇ, ನಿರ್ಜನ ಪ್ರದೇಶದಲ್ಲಿ ಯೇಸು ಒಬ್ಬಂಟಿಗನಾಗಿರಬೇಕೆಂದು ಬಯಸಿದ್ರು. ಆದರೆ ಜನರ ದೊಡ್ಡ ಗುಂಪು ಯೇಸುವನ್ನು ಹಿಂಬಾಲಿಸಿ ಬರಲು ಯೇಸುವಿನ ಮನ ಕರಗಿತು. ಯೇಸು ಬಳಿಗೆ ಹೋದ ಯಾವ ಜನರಿಗೂ ಯೇಸು ಬರಿಗೈಯಲ್ಲಿ ಕಳಿಸಲಿಲ್ಲ. ಯೇಸು ಅವರಿಗೆ ಒಳಿತನ್ನೇ ಮಾಡಿದರು. ಅವರಿಗೆ ಸ್ವರ್ಗ ಸಾಮ್ರಾಜ್ಯದ ಶುಭ ಸಂದೇಶವನ್ನು ಬೋಧಿಸಿದ್ರು, ರೋಗಿಗಳಿಗೆ ಸೌಖ್ಯ ನೀಡಿದರು. ಹೊತ್ತು ಮೀರಿದಾಗ ಅಲ್ಲಿ ಶಿಷ್ಯರು ಆ ಜನರನ್ನು ಕಳಿಸಿಕೊಡಲು ಮನವಿ ಮನವಿ ಮಾಡಿದಾಗ ಯೇಸು ಅವರಿಗೆ, ಅವರು ಹೋಗಬೇಕಾಗಿಲ್ಲ, ನೀವೇ ಅವರಿಗೆ ಊಟಕ್ಕೆ ಏನಾದರೂ ಕೊಡಿ. ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ, ಸ್ವರ್ಗೀಯ ಕಾರ್ಯದಲ್ಲಿ ಯೇಸು ತಮ್ಮ ಶಿಷ್ಯರ ಸಹಾಯ ಬಯಸಿದ್ರು. ಶಿಷ್ಯರು ಸಹಭಾಗಿಯಾಗಿ ಕಾರ್ಯ ಮಾಡುವುದನ್ನು ಯೇಸು ಬಯಸುತ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಶಿಷ್ಯರು ಯಾರೆಲ್ಲ ನಾವಾಗಿದ್ದೇವ, ನಮ್ಮಿಂದ ಯೇಸು ಇದೇ ಬಯಸ್ತಾರೆ. ಆ ನಿರ್ಜನ ಪ್ರದೇಶ ಇರ್ಬೋದು, ಯಾವುದೇ ಪ್ರದೇಶ ಇರ್ಬೋದು, ಯೇಸು ನಮ್ಮ ಮುಖಾಂತರ ಕಾರ್ಯ ಮಾಡಲು, ಅನೇಕ ಜನರನ್ನು ಮುಟ್ಟಲು, ಶುಭ ಸಂದೇಶ ಸಾರಲು ಬಯಸ್ತಾರೆ. ಒಂದು ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಮೋಶೆಯ ಮುಖಂಡತ್ವದಲ್ಲಿ ಅರಣ್ಯ ಮಾರ್ಗವಾಗಿ ಆ ಇಸ್ರಾಯೇಲ್ ಜನರು ಪ್ರಯಾಣ ಮಾಡುವಾಗ ದೇವರು ನಲವತ್ತು ವರ್ಷ ಅವರಿಗೆ ಸ್ವರ್ಗೀಯ ಮನ್ನವನ್ನು ಕೊಟ್ಟು, ಆಹಾರವನ್ನು ಕೊಟ್ಟು ಅವರಿಗೆ ಬೇಕಾದ ಒದಗಿಸಿಕೊಟ್ರು. ಪ್ರಿಯರೇ, ಆ ಜನರು ದೇವರ ಪ್ರಾವಿಷನನ್ನು ತಾತ್ಸಾರ ಮಾಡಿ ನಿಷ್ಠುರವಾಗಿ ಮಾತಾಡಿ ಗೊಣಗುಟ್ಟಿದ್ರು. ಅವರಿಗೆ ಈಜಿಪ್ಟಿನಲ್ಲಿ ತಮಗೆ ಬೇಕಾದ ಸಿಗುತ್ತಿತ್ತು ಎಂದು ನೆನಪಿಸಿ ನಿಷ್ಠುರವಾಗಿ ಮಾತಾಡಿ ಮಾಂಸ ಬೇಕೆಂದು ಬೇಡಿಕೆ ಇಟ್ಟರು. ಮತ್ತು ಮೋಶೆಗೆ ಈ ಜನರ ಕುರಿತಾಗಿ ನಿಜವಾಗಿ ಬೇಜಾರಾಗಿ ಅವರು ದೇವರ ಹತ್ರ ಈ ಒಂದು ಹೊರೆಯನ್ನು ನಾನು ಹೊರಲಾರೆ ಎಂದು ಎಂಬುದಾಗಿ ಅವರಲ್ಲಿ ಹೇಳ್ತಾರೆ. ಪ್ರಿಯರೇ, ಇಂದು ನಮಗೂ ದೇವರು ಎಲ್ಲವನ್ನು ಕೊಟ್ಟಿದ್ದಾರೆ, ಊಟ, ಬಟ್ಟೆ, ನಮ್ಮ ಅವಶ್ಯಕತೆಗಳೆಲ್ಲವೂ ಇದ್ದರೂ ಕೂಡ ಮತ್ತೆ ಯಾಕೆ ನಾವು ಚಿಂತೆ ಮಾಡ್ತೇವೆ, ಗೊಣಗುಡ್ತೇವೆ? ಇವತ್ತು ಲೋಕಲೌಕಿಕವಾದವುಗಳಿಗೆ ನಾವು ಒಲವು ತೋರಿಸ್ತಾ ಇದ್ದೇವೆ. ದೇವರು ಸೃಷ್ಟಿ ಮಾಡಿದ ವಸ್ತುಗಳನ್ನು, ವ್ಯಕ್ತಿಗಳನ್ನು ವ್ಯಕ್ತಿಗಳಲ್ಲಿ ನಾವು ಸಂತೋಷ ಬಯಸಿ ಅದನ್ನು ಹುಡುಕ್ತೇವೆ. ಮತ್ತು ಆ ಇಸ್ರಾಯೇಲ್ ಜನರಂತೆ ನಾವು ಕೂಡ ಅವಿಶ್ವಾಸಿಗಳಾಗಿ, ಅವಿಧೇಯರಾಗಿ ವರ್ತಿಸ್ತಾ ಇದ್ದೇವೆ. ಇವತ್ತು ನಮಗೆಲ್ಲ ಇದ್ದರೂ ಕೂಡ ಸಂತೃಪ್ತಿ ಇಲ್ಲ. ಕಾರಣ, ನಮ್ಮ ಹೃದಯದಲ್ಲಿ ಯೇಸು ಇಲ್ಲ. ನಮ್ಮ ಮನಸ್ಸು ಸ್ವರ್ಗೀಯ ವಿಷಯಗಳಲ್ಲಿ ಮಗ್ನವಾಗಿಲ್ಲ. ದೇವರ ಮಕ್ಕಳು ಎನಿಸಿ ಮಾತಿಗೆ ಅಷ್ಟೇ ನಾವು ದೇವರ ಮಕ್ಕಳಾಗಿದ್ದೇವೆ. ನಾವು ಭಿಕ್ಷುಕರಂತೆ ದೇವರನ್ನು ಭಿಕ್ಷೆಗಾಗಿ ಹಿಂಬಾಲಿಸ್ತಾ ಇದ್ದೇವೆ. ಪ್ರಿಯರೇ, ನಮಗೆ ಇವತ್ತು ಯೇಸು ಕ್ರಿಸ್ತರಲ್ಲಿ ನಾವು ಯಾರಾಗಿದ್ದೇವೆ ಎಂಬ ಸತ್ಯದ ಅರಿವಿಲ್ಲ. ಪ್ರಿಯರೇ, ಯೇಸುವೇ ನಮ್ಮ ಸಂತೃಪ್ತಿಯಾಗಿದ್ದಾರೆ. ಅಂದು ಸಮಾರಿತದ ಮಹಿಳೆಗೆ ಆಕೆ ಆಕೆಗೆ ಅನೇಕ ಗಂಡಂದಿರಿದ್ದರೂ ಕೂಡ ಆಕೆಗೆ ಸಂತೋಷ ಇದ್ದಿಲ್ಲ. ಯಾವಾಗ ಆಕೆ ಯೇಸುವನ್ನು ಕಂಡುಕೊಟ್ಲೋ, ಯೇಸುವೇ ಮೆಸ್ಸಾಯ, ಅಭಿಷಿಕ್ತನಾದ ಲೋಕೋದ್ಧಾರಕ, ತನ್ನ ಲೋಕೋದ್ಧಾರಕ ಎಂಬ ಸತ್ಯದ ಅರಿವು ಅವಳಿಗೆ ಆಯಿತೋ, ಅವಳ ಲೋಕದ ದಾಹ ದೂರವಾಯಿತು, ಅವಳಿಗೆ ಯೇಸುವಲ್ಲಿ ಸಂತೃಪ್ತಿ ಸಿಕ್ತು. ಆಕೆ ಒಬ್ಬ ಇವ್ಯಾಂಜಲಿಸ್ಟ್ ಆಗಿ ಮಾರ್ಪಟ್ಲು. ಪ್ರಿಯರೇ, ಇವತ್ತು ನಮ್ಮ ನಿಮ್ಮ ಅವಶ್ಯಕತೆ ಯೇಸು ಮಾತ್ರ ಆಗಿದ್ದಾರೆ. ಈ ಸತ್ಯ ಮನಗೊಂಡು ನಮ್ಮ ಜೀವಿತವನ್ನು ಯೇಸು ಕ್ರಿಸ್ತರಿಗೆ ಸಮರ್ಪಿಸೋಣ. ಆಮೇನ್. Praise the Lord.